ನಿಮ್ಮ ಕುಟುಂಬದಲ್ಲಿ ಮಗನಂತಿದ್ದವರು ದರ್ಶನ್ ಅವರು ಇವತ್ತು ಆರೋಪಿಯಾಗಿದ್ದಾರೆ.
ಆ ವಿಷಯ ಬಗ್ಗೆ ಏನು ಮಾತಾಡಬೇಡಿ. ನನ್ನ ಮಗ ಹೊರಗೆ ಬಂದಾದಮೇಲೆ ನಾನು ರಾಯರಲ್ಲಿ ಕೇಳ್ಕೊಳ್ಳೋದು ಒಂದೇ, ನನ್ನ ಮಗ ಹೊರಗೆ ಬರಬೇಕಷ್ಟೆ.
ಓಕೆ, ಯಾಕಂದರೆ ನಿಮಗೆ ಕಷ್ಟ ಆಗಿರುತ್ತೆ, ನೀವು ಒಂದು ಕುಟುಂಬದಲ್ಲಿ ಆ ಥರ ನೋಡ್ಕೊಂಡಿರುವಂಥ ಮಗು ಅಲ್ಲಿರ್ತಾರೆ ಅಂತ ಹೇಳಿ ನಿಮ್ಮ ಕಣ್ಣು ತುಂಬ ನೋಡಿ.
ಹ್ಞೂ ಹ್ಞೂ
ಏನು ಮಾತಾಡೋಕ್ಕೆ ಇಷ್ಟಪಡ್ತಾ ಇಲ್ಲ?
ಇಲ್ಲ, ಏನೂ ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ.
ನೀವು ನೋಡೋಕೆ ಹೋಗಿನ ಹೋಗಿದ್ರು
ಇಲ್ಲ
ತರುಣ್ ಅವ್ರ ಹತ್ರ ಏನಾದರೂ ಕೇಳಿ?
ಇಲ್ಲ, ನಾವು ಯಾವ ವಿಷಯವಾಗಿ ಏನೂ ಮಾತಾಡಿಲ್ಲ, ಮೌನ. ನೋವಿರುವಾಗ ಮೌನ ಇರುತ್ತೆ ಅಲ್ವಾ, ದುಃಖ ಇರುವಾಗ ಮೌನ ಇರುತ್ತೆ ಅಷ್ಟೇ. ನಾವು ಮೌನವಾಗಿದ್ದೀವಿ. ನಾನು ಅವನ್ನ ಜಾಸ್ತಿ ತರುಣನೇನು ಮಾತಾಡ್ಸಲ್ಲ, ಅವನು ನನ್ನೇನು ಮಾತಾಡ್ಸಲ್ಲ.
ಅಂದರೆ ನಿಮಗೆ ಸಂಕಟ ಆಗುತ್ತೆ, ನಂಗೆ ಅರ್ಥ ಆಗುತ್ತೆ. ಬಟ್ ಒಂದು ಎಲ್ಲೋ ಒಂದು ಕಡೆ ಎಡವು ಬಿಟ್ರು ಅಂತ ನಿಮ್ಗೆ ಅನ್ಸುತ್ತಾ ಅಂತ?
ಏನು ಅದೆಲ್ಲ ನನಗೇನು ಕೇಳಬೇಡಿ.
ಹ್ಞೂ ಸಮಾಧಾನ ಮಾಡ್ಕೊಳ್ಳಿ ಅಮ್ಮ. Thank you so much ಅಮ್ಮ.
ಹ್ಞೂ ಹ್ಞೂ.
ಈಗ ಸಿನಿಮಾ ಚಿತ್ರ ಪಾತ್ರ ಮಾಡ್ತಾ ಇದ್ದೀರಾ, ಒಳ್ಳೇದಾಗಲಿ ನಿಮಗೆ. ಸೊ ಇದು ಮಾಲತಿ ಸುಧೀರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ ಭಾರತಿ, Public TV.